ನೀವು mobile ಪ್ರಿಯರೇ? mobile ಇಲ್ಲದೆ ನಿಮಗೆ ನಿದ್ದೆ ಬರೋದಿಲ್ವೇ? ನೀವು ಹೋದಲ್ಲೆಲ್ಲ mobile ಬೇಕೇ ಬೇಕನ್ನಿಸುತ್ತದೆ. ಹಾಗಿದ್ರೆ ಇಲ್ಲಿ ಕೇಳಿ, ಯಾವುದೇ ಕಾರಣಕ್ಕೂ ನಿಮ್ಮ mobile ಫೋನ್ಗಳನ್ನ ಈ ಜಾಗದಲ್ಲಿ ಇಡಬೇಡಿ. mobile ಅಂದ್ರೆ ಈಗೀಗ ನಮ್ಮ ದಿನನಿತ್ಯದ ಭಾಗಗಳಲ್ಲಿ ಒಂದು ಅಂತ ಹೇಳ್ಬೋದು. ಬೆಳಿಗ್ಗೆ ಎದ್ದ ತಕ್ಷಣದಿಂದ ರಾತ್ರಿ ಮಲಗೋವರೆಗೂ ನಮ್ಮೊಂದಿಗಿರುವ ಒಂದೇ ಒಂದು ಸಾಧನ ಅಂದ್ರೆ ಅದು mobile. ದಿನ ಇಡೀ mobile ಜೊತೆ ನಾವಿರುತ್ತೇವೆ. ಆದ್ರೆ mobile ಬಗ್ಗೆ ನಮಗೆ ಒಂದಿಷ್ಟು ಕಾಳಜಿ ಇರಲೇಬೇಕು. mobile ಅನ್ನ ಕೆಲವೊಂದು ಜಾಗಗಳಲ್ಲಿ ಇಟ್ಟರೆ ಅದು mobile ಮೇಲೆ ಕೆಟ್ಟ ಪರಿಣಾಮ ಬೀಳುತ್ತೆ. ಹೀಗಾಗಿ ಸಿಕ್ ಸಿಕ್ ಜಾಗದಲ್ಲಿ mobile ಅನ್ನ ಇಡಬೇಡಿ. ಮೊದಲನೇದು ಮುಖ್ಯವಾಗಿ mobile ಅನ್ನ ಟಿವಿ ಅಥವಾ ಕಂಪ್ಯೂಟರ್ ಸಮೀಪ ಇಡಬೇಡಿ. ಯಾಕಂದ್ರೆ ಇದರಿಂದ ಹೊರಬರುವ ವಿಕಿರಣಗಳು ನಿಮ್ಮ ಸ್ಮಾರ್ಟ್ ಫೋನ್ ಅನ್ನ ಹಾನಿಗೊಳಿಸುತ್ತವೆ. ಇದರಿಂದ ಸಿಗ್ನಲ್ಗಳು ಸಿಗದೆ ತೊಂದರೆಗೆ ಈಡಾಗುತ್ತದೆ ನಿಮ್ಮ mobile. ಇನ್ನು ಎರಡನೇದು, ಬಿಸಿಲು ಬೀಳುವಂತಹ ಪ್ರದೇಶದಲ್ಲಿ ಅಥವಾ ಬಿಸಿ ಇರುವ ಕಡೆ mobile ಅನ್ನ ಇಡಬೇಡಿ. ಇದರಿಂದ ಸ್ಮಾರ್ಟ್ ಫೋನ್ ಮದರ್ ಬೋರ್ಡ್ ಹಾಗೂ ಬ್ಯಾಟರಿ ಹಾಳಾಗುವ ಸಾಧ್ಯತೆಗಳು ಇರುತ್ತವೆ. ಕೇವಲ ಸೂರ್ಯನ ಬಿಸಿಲಿನಿಂದ ಮಾತ್ರ ಅಲ್ಲ, ಲೆಕ್ಕಕ್ಕಿಂತ ಅಧಿಕ ಸಮಯ ಚಾರ್ಜಿಂಗ್ ಇಟ್ಟರೂ ಕೂಡ ಈ ಸಮಸ್ಯೆಗಳು ಬರಬಹುದು. ಇನ್ನು ಮೂರನೇದು, ಅಯಸ್ಕಾಂತದ ಬಳಿ ಅಪ್ಪಿತಪ್ಪಿಯೂ mobile ಅನ್ನ ಇಡಬೇಡಿ. ಇದು mobile ನಲ್ಲಿರುವ ಮ್ಯಾಗ್ನೆಟಿಕ್ ಸೆನ್ಸಾರ್ ಮೇಲೆ ನೇರ ಪರಿಣಾಮ ಬೀಳುತ್ತೆ. ಅಷ್ಟೇ ಅಲ್ಲದೆ ಎನ್ ಎಫ್ ಸಿ ಚಿಪ್ ಹಾಳಾಗುವ ಸಾಧ್ಯತೆಗಳಿವೆ. ಜೊತೆಗೆ ಸಿಗ್ನಲ್ ಸಮಸ್ಯೆಯೊಂದಿಗೆ ಇಂಟರ್ನೆಟ್ ಸಮಸ್ಯೆ ಕೂಡ ಬರಬಹುದು. ಇನ್ನು ನಿಮಗೆ mobile ಬಳಕೆ ಇಲ್ಲದಾಗ ಏರೋಪ್ಲೇನ್ ಮೋಡ್ ಅಥವಾ ಸ್ವಿಚ್ ಆಫ್ ಮಾಡಿ ಇಡಿ. ರಾತ್ರಿ ಮಲಗುವಾಗ ನಿಮ್ಮ ದೇಹದ ಭಾಗದಿಂದ ಅಥವಾ ತಲೆಯ ಹತ್ತಿರದಿಂದ ಆದಷ್ಟು ದೂರ ಇಡಿ. ಇನ್ನು ಚಿಕ್ಕ ಮಕ್ಕಳ ಕೈಗೆ ಸ್ಮಾರ್ಟ್ ಫೋನ್ ಅನ್ನು ಕೊಡಬೇಡಿ. ಇದರಿಂದ ಹೊರಸೂಸುವ ವಿಕಿರಣಗಳು ಮಕ್ಕಳಲ್ಲಿ ಕ್ಯಾನ್ಸರ್ನಂತಹ ಮಾರಕ ಕಾಯಿಲೆಗೆ ಎಡೆ ಮಾಡಿಕೊಡುತ್ತವೆ. ಈ ಬಗ್ಗೆ ವಿಶ್ವ ಆರೋಗ್ಯ ಸಂಸ್ಥೆ ಕೂಡ ಎಚ್ಚರಿಕೆಯನ್ನ ನೀಡಿದೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮೂಲಕ ನಮಗೆ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.